ನಮಸ್ಕಾರ ರೀ ಮಲಕ್ರ.
ನಮಸ್ಕಾರ ಸರ್.
ನಾವು ಅಚಾನಕ್ಕಾಗಿ ಒಂದು ಬೇರೆ ಪ್ಲಾಟ್ ನೋಡೋಕೆ ಹೋಗೋ ಟೈಮ್ದಾಗ ನಮ್ಮದು ಒಂದು ಹಳೆ ಪರಿಚಯ ಇರೋದ್ರಿಂದ ಒಂದು ವಿಡಿಯೋ ಮಾಡೋ ಉದ್ದೇಶ ಏನಂತಂದ್ರೆ, ನೀವೊಂದು ನಾನು ಒಂದು ಹತ್ತು ಫೂಟಿನ ಸಾಲು ಕಬ್ಬು ಮಾಡೀನಿ ಅಂತ ಹೇಳಿದ್ರಿ.
ಹಾಂ ಸರ್. ಹಾಂ.
ಅಂದ್ರೆ ಸಾಕಷ್ಟು ಜನ ಏನು ಮಾಡ್ತಾರಂದ್ರೆ ಮೊದಲು ಎರಡು ಫೂಟ್ ಮಾಡ್ತಿದ್ರು, ಮೂರು ಫೂಟ್ ಮಾಡ್ತಿದ್ರು, ಈಗ ನಾಲ್ಕು ಫೂಟ್ ಮಾಡಾಕತ್ತಾರ.
ಹೌದು ಸರ್.
ಫಿಫ್ಟಿ ಪರ್ಸೆಂಟೇಜ್ ಜನ ಮೂರು ಫೂಟ್ ಒಳಗೆ ಮಾಡ್ತಾರೆ, ಎರಡು ಮೂರು ಫೂಟ್ ಮಾಡ್ತಾರೆ, ನಾಲ್ಕು ಫೂಟಕ್ಕೂ ಬರಲ್ಲ.
ಹೌದು, ಮೊದಲು ಹಿಡಿದು ಬೆಳ್ಕೊತ ಬಂದದ್ದು ಅದೇ ಪ ಪದ್ಧತಿ ಅದ ರೀ.
ಬಟ್ ಈ ರೈತರ ತಲೆಯಾಗ ನಾವೇನು ಹೇಳ್ತೇವೆ, ಆರು ಫೂಟ ಐದು ಫೂಟ ಹತ್ತು ಫೂಟ್ ಮಾಡಿದ್ರೆ ಇಳುವರಿ ಚಲೋ ಬರ್ತದೆ, ಖರ್ಚು ಕಡಿಮೆ ಬರ್ತದೆ ಅಂತ ಹೇಳ್ತಾರೆ.
ಹಾಂ,
ನಾವು ಹೇಳ್ತಿದ್ದೇವೆ, ಹೇಳಿದ್ರು ಜನ ನಂಬಲ್ಲ.
ಹೌದು.
ಈಗ ನೀವು ಏನೋ ಒಂದು ನೀವು ಅಂತಲ್ಲಿ ನೋಡ್ಕೊಂಬಂದ ಅಲ್ಲಿ ಒಂದು ಏನೋ ವಿಚಾರ ಮಾಡಿ ಈಗ ನೀವು ಎಷ್ಟು ಫೂಟಿನ ಸಾಲು ಮಾಡಿರಿ ಇದು?
ಈಗ ಸರ ಇದು ನಮ್ಮದು ಸೈಜ ಹತ್ತು ಫೂಟ್ ಅದ ರೀ ಅಗಲಿಗೆ, ಸಾಲಿನ ಸಾಲಿಗೆ ಹತ್ತು ಫೂಟ್ ಅದ ರೀ.
ಸಾಲಿನ ಸಾಲಿಗೆ ಹತ್ತು ಫೂಟ್ ಅದ ರೀ. ಹಾಂ ರೀ.
ಹತ್ತು ಫೂಟ್ ಅದ. ಇದಕ್ಕೆ ಮತ್ತೆ ಲಾಗೋಣು ಭಾಳ ಕಮ್ಮಿ ಮಾಡ್ಯಾವ್ರಿ ನಾವು.
ಲಾಗೋಡಿ ಯಾವ ಥರ ಈಗ ಎರಡು ಎಕರೆ ಕೂಡ ಬೀಜ ಎಷ್ಟು ಹೋಯ್ತು ರೀ?
ಎರಡು ಎಕರೆಕ ಒಂದು ಟನ್ ಬೀಜ ಹೋಗ್ಯಾರ ಸರ್ ನಮ್ದು.
ಒನ್ ಟನ್. ಈಗ ನಾವು ಮೂರು ಫೂಟಿಂದ ಮಾಡಿ ಕಬ್ಬಿ ಕಬ್ಬು ತುಳಿತಾರಲ್ಲ, ಅದು ಎಷ್ಟು ಟನ್ ಹೋಗತ್ತೆ ರೀ?
ಅದು ಎಕರೆಗೆ ನಾಲ್ಕು ಟನ್ ಹೋಗ್ತದೆ ರೀ ಸರ್. ಹ್ಞೂ, ನಾಲ್ಕರಿಂದ ಐದು ಟನ್ ಹೋಗ್ತದೆ.
ನಾಲ್ಕರಿಂದ ಐದು ಟನ್ ಹೋಗ್ತದೆ. ಐದು ಟನ್ ಅಂದ್ರೆ ನಾಲ್ಕು ಟನ್ನಿಂದ ನಾವು ಕಡಿಮೆ ಅಂತಂದ್ರೂ ನಾಲ್ಕು ನಾಲ್ಕು ಸಾವಿರ ಅಂದ್ರೆ ಎಷ್ಟು ಏಳು ಸಾವಿರ ಕಡಿಮೆ ಐತ್ರಿ ಬೀಜದಾಗ.
ಹಾಂ, ಹದಿನ ಹದಿನಾರು ಸಾವಿರ ಹದಿನಾರು ಸಾವಿರ ಐತ್ರಿ
ಹದಿನಾರು ಸಾವಿರ ರೂಪಾಯಿ ಬೀಜದ ಕಡಿಮೆ ಐತಿ ಎರಡು ಎಕರೆದಿಂದ.
ಉಳಿತು.
ಮತ್ತು ರೀ
ಒಂದೇ ರೀ, ಅದು ಬೀಜದೊಂದು ಹೋದ್ರೆ ಹೋಗಲಕ್ರಿ. ಇದಕ್ಕೆ ಲಾಗೋಡಿ ಭಾಳ ಕಮ್ಮಿ ಮಾಡ್ಯಾವ್ರಿ ಸರ್ ನಾವು.
ಹಾಂ ಲಾಗೋಡಿ ಕಡಿಮೆ ಆಗೈತಿ.
ಲಾಗೋಡಿ ಹ್ಯಾಂಗೆ ಕಮ್ಮಿಯಪ್ಪ ಅಂತಂದ್ರೆ ಇದು ನೋಡಿರಲ್ಲ ನೀವು ಮಣ್ಣು ಹೆಂಗೆ ಅದನ್ನ ಸಾದಾ ಮಣ್ಣಿ, ಅದೇನು ಮಡ್ಡಿನೆಲ್ಲ ಅದ.
ಐತಿ ಇಲ್ಲಿ ಸಾದಾ ಐತಿ ನೋಡ್ರಿ, ಇಲ್ಲಿ ನೋಡೀನಿ ರೀ, ಪೂರಾ ಸಾದಾ ಮಣ್ಣು ಅದ ರೀ ಇದು, ತೊಗರಿ ಬೆಳೆದು ಕಬ್ಬಿನ.
ಹಾಂ ಹಾಂ, ತೊಗರಿ ಬೆಳೆ ನೆಲ ರೀ. ಮೊದಲು ತೊಗರಿ ಬೆಳಿತಿದ್ದೇವ್ರಿ ನಾವು ಇಲ್ಲಿ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಏನು ಮಾಡಿದೇವ್ರಿ ನಾವು, ಇದಕ್ಕೆ ಹತ್ತು ಫುಟಿನ ಅಗಲ ಹಚ್ಚಿ ಕೆಲವೊಬ್ರು ಅಂದ್ರೆ ನಮ್ಗೆ ಆಗಲ್ಲ ಅಂತೇಳಿ ಆಲಿ ಬಿಳಿ ಹ್ಯಾಂಗಾರ ಮಾಡ್ಬೇಕಂತೇಳಿ ನಾವು ಜೀವಾಮೃತ ಮೇಲೆ ಮಾಡ್ಯಾವ್ರಿ ಸರ್ ಇದು.
ಹಾಂ ಹಾಂ ರೀ ಹಾಂ ರೀ
ಹಾಂ, ಸರ್ಕಾರಿ ಗೊಬ್ಬರ ಬಳಸಿಲ್ಲ.
ಜೀವಾಮೃತ ಮಾಡಿರಿ.
ಸರ್ಕಾರಿ ಗೊಬ್ಬರ ಫಸ್ಟ್ ಟೈಮ್ ಏನು ಮಾಡಿದೆವು, ನಮಗೆ ಅದು ಏನೋ ಇದು ಗೊತ್ತೇ ಇದೆ ನಮ್ಮಲ್ಲ, ಎಲ್ಲ ಜೀವಾಮೃತ ಮಾಡ್ಬೇಕನ್ನೋದು ಒಂದು ಇತ್ತು ನಮಗೆ ಗುರಿ.
ಹ್ಞೂ ಹಾಂ ರೀ
ಆದ್ರೆ ಸರ್ಕಾರ ಅವ್ರು ಫಸ್ಟಿಗೆ ಹಚ್ಚಾನ ಸ್ವಲ್ಪ ನಾಟಿಗೆ ಸ್ವಲ್ಪ ಇದು ಕೂತು ಕುಂದ್ರನ ನಾವೇನು ಮಾಡಿದೆವು, ಇದಕ್ಕೆ ಸರ್ಕಾರ ಒಬ್ರು ಹಾಕ್ಬೇಕಂತೇಳಿ ಒಂದು ಚೀಲ ಸೂಪರ, ಒಂದು ಚೀಲ ವೀರ್ಯ, ಒಂದು ಚೀಲ ಇಪ್ಪತ್ತು ಇಪ್ಪತ್ತು ಜೀರೋ ಹದಿಮೂರು ಬಡ್ಡೆ ತಳಗಾತ್ ಹಾಕಿದೇನೆ ರೀ ಹಚ್ಚಾಕರ.
ಹ್ಞೂ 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 ಹಚ್ಚಾಕರ ಹೆಂಗಿನ ಮತ್ತೆ ಹೆಂಗಂತೇಳಿ ಒಟ್ಟ ಒಂದು ಮೂರು ಚೀಲ ಹಾಕಿರಿ.
ಹಾಂ, ಮತ್ತೆ ನೆಲ ಮೂರು ಚೀಲ ರೀ ನೆಲ ಸಾದಾ ಹಾಕಿ.
ಎರಡು ಎಕರೆ ನಡುವ ಎಷ್ಟು ಆಯ್ತು ಅದು ಖರ್ಚು ಅಂದಾಜು? ಎರಡೂವರೆ ಸಾವಿರ.
ಎರಡು ಎಕರೆ ನಡು ಎರಡು ಎಕರೆ ಒಂದು ಎರಡೂವರೆ ಸಾವಿರ ಖರ್ಚು ರೀ.
ಎರಡೂವರೆ ಸಾವಿರ ಹೊಟ್ಟೆ ಗೊಬ್ಬರ, ಸರ್ಕಾರಿ ಗೊಬ್ಬರ ಎರಡು ಎಕರೆ ನಡುವ ಎರಡೂವರೆ ಸಾವಿರ ತಳಕು.
ಹಾಂ, ಅಟ್ ಫಸ್ಟಿಗೆ ತಳಗ ಫಸ್ಟಿಗೆ ಹಚ್ಚಾನ ರೀ.
ಹಾಂ
ಅದ್ರ ಮುಂದೆ ಮಾಡೋದು ಸ್ವಲ್ಪ ಒಂದು ಎರಡು ಸಲ ಕಳೆನಾಶಕ ಹೊಡೆದೇವ್ರಿ.
ಹಾಂ ಹಾಂ
ಅದು ಆದ್ಮೇಲೆ ಮುಂದೆ ಟ್ರ್ಯಾಕ್ಟರ್ ಅದ ನಮ್ಮದು, ಟ್ರ್ಯಾಕ್ಟರ್ಲಿ ಹರ್ಕೋತ ಹೋದೇವ್ರಿ.
ಹಾಂ ಹಾಂ ಖರ್ಚುನು ಇಲ್ಲಿ ನಡುವು ಸ ಯಾಕಂದ್ರೆ ಇಲ್ಲಿ ಹುಲ್ಲು ಆಗಲ್ಲಲ್ಲ ನಡುವ, ಟ್ಯಾಕ್ಟ್ರಲ್ಲೇ ನಡೀತದೆ ಇದು.
ಹುಲ್ಲೇ ಇಲ್ರಿ ನೋಡ್ರಿ, ಒಟ್ಟು ಹುಲ್ಲೇ ಐತಿ ನೀವು.
ನಡುವು ಹತ್ತು ಫೂಟ್ ಅಂದ್ರೆ ನಡುವು ನಿಮಗೆ ಎಂಟು ಫೂಟ್ ಸಿಗ್ತದೆ.
ಹ್ಞೂ, ಟ್ರ್ಯಾಕ್ಟರ್ ಹೋಗ್ತದೆ. ಹೌದು ರೀ, ಎಂಟು ಫೂಟ್ ಗಳೆ ಆಡ್ತು, ಟ್ರ್ಯಾಕ್ಟರ್ ಹೊಡ್ಕೋತ ಹೋದೇವ್ರಿ.
ಎಂಟು ಫೂಟ್ಗಳೇ ಹೊಡ್ಕೊಳಕ್ಕೆ ಸಿಗ್
ಮುಂದೇನಾಯ್ತು, ಕಬ್ಬು ಒಂದು ಎದಿ ಮಠ ತಲೆ ಮಠ ಐತಲ್ರಿ, ಒಂದ್ಸಲ ಹರಿ ಬಿಟ್ಟೇವ್ರಿ.
ಹಾಂ ರೀ ಹಾಂ ರೀ.
ಅಲ್ಲಿಂದ ಮಳೆಗಾಲ ಬಂದ್ಬಿಡ್ತು, ಅಲ್ಲಿಂದ ಏನೂ ಹುಲ್ಲೇ ಆಗ್ಲಿಲ್ಲ.
ಮತ್ತು ನೀವು ಇನ್ನೊಂದು ಕ್ರಾಪ್ ನಡುವು ಮಾಡ್ಬೋದಿತ್ತಲ್ಲ, ಶೇಂಗಾದ ಮಾಡಲಿಲ್ಲ?
ಮಾಡ್ಬೋದಿತ್ತು ರೀ ನಮಗೆಲ್ಲ. ಇವೇ ಭಾಳ ಹೊಳ್ಳಾಡಲ್ಲ ಆ ಕಡೆ ಕಡೆ ನಿಂಬೆ ಗಿಡ ಇವು ಕಬ್ಬು ಆ ಕಡೆ ಭಾಳ ಹತ್ತು ಹನ್ನೆರಡು ಎಕರೆ ಕಬ್ಬು ಐತಿ.
ಹ್ಞೂ ಹ್ಞೂ
ಅದ್ರಾಗ ನಮಗೆ ಈ ಥರ ಒಂದು ಮಾಡಿ ನೋಡ್ಬೇಕಂತ ಮಾಡಿದೆವು. ನನಗೆ ಇದು ಭಾಳ ಬೆಟರ್ ಅನ್ಸಿದ್ರಿ.
ಬೆಟ್ರ್ ಅನ್ಸೈತಿ.
ಹಾಂ, ರೈತರು ಮಾಡ್ಬೇಕಾದ್ರೆ
ಆಮೇಲೆ ನೀವು ಜೀವಾಮೃತ ಅದು ಎರಡು ಎರಡೂವರೆ ಸಾವಿರ ರೂಪಾಯಿ ಎರಡು ಎಕರೆ ನಡುವೆ ಒಂದು ಸರ್ಕಾರಿ ಗೊಬ್ಬರ ಹಾಕಿದ್ರಿ.
ಹ್ಞೂ ಅಟೇ ರೀ.
ಆ ಜೀವಾಮೃತ ಮಾಡ್ಲಿಕ್ಕೆ ಯಾವ ಥರ ಮಾಡಿದ್ರಿ, ಎಷ್ಟು ಖರ್ಚಾಯ್ತು?
ಜೀವಾಮೃತ ಅಲ್ಲಕೇನ್ರಿ, ಈಗ ಮನ್ಯಾಗೆ ಆಕಳ ಐತ್ರಿ, ಆಕಳ ನಂತರ ಗೋಮಾತ್ರ ಹಿಡಿದೆವು.
ಹ್ಞೂ ಹ್ಞೂ
ಅದು ಬಿಟ್ರೆ ಈಗ ಒಂದು ಕಿಲೋ ಹಿಟ್ಟ, ಒಂದು ಕಿಲೋ ಬೆಲ್ಲ ಒಂದು ಸಲ ಮಾಡ್ತೇವೆ.
ಹ್ಞೂ ಒಂದು ಸಲ ಒಂದು ಕಿಲೋ ಹಿಟ್ಟ ಒಂದು ಕಿಲೋ ಬೆಲ್ಲ ಎಷ್ಟು ಖರ್ಚಾಯ್ತು ರೀ ಅದು?
ಒಂದು ಬ್ಯಾರಲ್ ಬ್ಯಾರಲ್ ಒಂದು ಕಿಲೋ ಹಿಟ್ಟಕ್ಕೆ ಒಂದು ನಲ್ವತ್ತು ರೂಪಾಯಿ, ನಲವತ್ತೆರಡು ಅದ, ಐವತ್ತು ರೂಪಾಯಿ ಅದು ಹಿಡಿದ್ರು ಅದೊಂದು ಅದೊಂದು ಎಂಬತ್ತು, ಒಂದು ದೀಡ್ಸು ರೂಪಾಯಿ ಖರ್ಚು ರೀ ಚುಕ್ಕಮ್ಮ.
ಒಂದು ಸಾರಿ ಜೀವಾಮೃತ ಬಿಟ್ಟಾಗ ನೂರ ಐವತ್ತು ರೂಪಾಯಿ ಎರಡು ಎಕರೆ ನಡುವೆ.
ಐವತ್ತು ಎರಡು ಎಕರೆ ನಡುವ್ರಿ.
ಆ ಥರ ಎಷ್ಟು ಸಾರಿ ಮಾಡಿಬಿಟ್ರಿ?
ಅದು ಎಂಟು ಸಲ ಬಿಟ್ಟೇವ್ರಿ ಸರ್.
ಎಂಟು ಸಲ. ಎಂಟು ಸಲ ಅಂದ್ರೆ ಎಂಟುನೂರು, ನಾಲ್ಕುನೂರು, ಹನ್ನೆರಡು ನೂರು, ಹನ್ನೆರಡು ನೂರು, ಇಪ್ಪತ್ತೈದು ನೂರು, ಮೂರು ಸಾವಿರದ ಏಳ್ನೂರು.
ಹಾಂ ಹಾಂ, ಹನ್ನೆರಡು ನೂರು ರೂಪಾಯಿ. ಹಾಂ, ಅಟ್ ಖರ್ಚಾಗ್ಯದ ರೀ.
ಒಂದು ಎರಡೂವರೆ ಎಕರೆ, ಎರಡು ಎಕರೆದಾಗ ಮೂರು ಸಾವಿರದ ಏಳ್ನೂರು ಜೀವಾಮೃತ ಬತ್ತು ಸರ್ಕಾರಿ ಗೊತ್ತು, ಇದು ಗೊಬ್ಬರ ಬಳಸಿದ್ದು.
ಹಾಂ ಹ್ಞೂ ಅಟ್ ಬತ್ರಿ ಅದೆಲ್ಲ.
ಪ್ರತಿಯೊಬ್ಬ ರೈತರು ಒಂದು ಎಕರೆಗೆ ಇಪ್ಪತ್ತು ಸಾವಿರ ಬಳಸ್ತಾರ.
ಏ ನಾವೇ ಮತ್ತೆ ಸರ್ಕಾರ ಹೋಗ್ಬೇಕು ಮಾಡೇವ್ರಿ. ಈಗ ನಮ್ಮ ಹನ್ನೆರಡು ಎಕರೆ ಕಬ್ಬು ಐತಿ, ಅದ್ರಾಗ ನಮ್ಮದು ಇದು ಎರಡು ಎಕರೆ ಮಾಡ್ಯಾವು, ಉಳಿದಿದ್ದು ಸರ್ಕಾರ ಗೊಬ್ಬರ ಮೇಲೆ ಮಾಡ್ಯಾವು.
ಹಾಂ ಹ್ಞೂ
ಅದಕ್ಕೆ ಒಂದೊಂದು ಎಕರೆಕ ಇಪ್ಪತ್ತು ಸಾವಿರ ಮ್ಯಾಗ ಖರ್ಚದ ರೀ ಗೊಬ್ಬರದ್ದು.
ಹ್ಞೂ
ಕಸ ಕಡ್ಡಿ ಹಿಡಿದ್ರೆ ಅದು ಬೇರೆ ಅದು. ಮತ್ತೆ ಮತ್ತೆ ಇನ್ನೊಂದು ಏನು ಮಾಡ್ತಾರೆ ರೀ, ಈಗ ರೈತರು ಮೂರು ಫುಟ್ ಹಾಕ್ಬೇಕು ದಬಾಸಿ ಬೆಳೀತದೆ, ನಾಲ್ಕು ಫುಟ್ ಹಾಕ್ಬೇಕಾರೆ ಅದು ಏನು ತಲೆ ಹಾಕೋಬಾರ್ದು.
ಹ್ಞೂ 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 ಹ್ಞೂ
ಆರು ಫುಟ್ ಮಿನಿಮಮ್ ಆರು ಫುಟ್ ಹಿಡಿದು ಆ ಕಡೆ ಮಾಡ್ಬೇಕು ರೀ ಮಾಡ್ಬೇಕಾದ್ರೆ.
ಆರು ಎಂಟು ಹತ್ತು ಮಾಡಬೇಕು.
ಹಾಂ ರೀ, ಈ ಸದ್ ನೋಡ್ರಿ ನಮ್ಮದು ಮಿನಿಮಮ್ ಏನೂ ಇಲ್ಲ ಅಂದ್ರು ಇದು ಖರ್ಚು ಇಟ್ಟೆ ಆಗ್ಯದ ಅಂದ್ರೆ ಒಂದು ಒಂದು ತೊಂಬತ್ತರಿಂದ ನೂರು ಟನ್ ಆರಾಮ್ ಸರಿ ಆತದ ನಮ್ಮ ಲೆಕ್ಕ.
ನೂರು ಟನ್ ಆತೈತಿ ಕಬ್ಬು ಅಜ್ಜದ ದಮ್ಮದ.
ಹಾಂ
ಇನ್ನೊಂದು ಹೆಂಗದಂದ್ರೆ ನೀವು ಎರಡು ಎಕರೆಗೆ ನಾ ಒಂದು ಎಕರೆಗೆ ನೀರು ಆಗೋದು ಎರಡು ಎಕರೆಗೆ ಉಣ್ತದ ಇದು.
ಹೌದು ಹೌದು ಹೌದು, ಈಸಿ ರೀ, ಅದೇನು ತೊಂದರೆ ಇಲ್ಲ. ನೀರಿನ ಶಾರ್ಟೇಜ್ ಇದ್ರು ನಡೀತಾರೆ ರೀ.
ಹಾಂ
ಇನ್ನೊಂದು ರೀ, ಲಾಗೋಡಿಲ್ಲ ರೀ, ತಿರ್ಗಾಡಕ್ಕೆ ಭಾಳ ಚಂದ ಫಸ್ಟಿಗೆ. ಈ ಸದ್ ನೋಡ್ರಿ ನೋಡ್ರಿಲ್ಲ ಒಳಗೆ ಎಲ್ಲಿ ಹೋದ ಹೈದರ ಒಂದ್ ಜರ ಹೈದರ
ಹಾಂ ಮಗ್ಲು ಹೊಲಕ್ಕೆ ಬರಲ್ಲ, ಸೀದಾ ಹೋಗ್ಬೋದು ನಾವು ಸಾಲಿನ ಸಾಲ. ಆದ್ರೆ ಹಿಂಗೆ ಅಡ್ಡ ಹೋತೇವ ಅಂದ್ರೆ ಪೂರಾ ಬಂದು ನೋಡ್ಬೋದು.
ಹ್ಞೂ ಹೊಟ್ಟೆ ಹಿಂಗೆ ಆಟ ಹೋಗಂದ್ರೆ ಹೊಟ್ಟೆ ಆಗಲ್ಲ ಭಾಳ ಅಂದ್ರೆ ಆಗಲ್ಲ.
ನಡು ದಾಟ್ಬೇಕಂದ್ರೆ ಗಡ್ಡಿ ಸಾಲಿನ ಸಾಲ ದಾಟಕ್ಕಾಗಲ್ಲ ಎಲ್ಲಿ.
ಈಗ ನೋಡ್ರಿ, ಈಗ ಎಣಸಿನ ಈಗ ಇಪ್ಪತ್ತಾರು ಇಪ್ಪತ್ತೇಳು ಗಣಿಕೆ ಐತಿ,
ಎಣಸರ್ ಸರ್ ನೋಡಮ್ರಿ ಒಂದು ಗಣಿ ಇದು ಕಿದೆ ದಮ್ಮ.
ಇಪ್ಪತ್ತಾರು ಇಪ್ಪತ್ತೇಳು ಗಣಿಕೆ ಐತ್ರಿ. ಇಲ್ಲ ಐತ್ರಿ ಒಳಗೆ ಕಿಲ್ಲ ಒಳಗೆ ನೀರು ಕಮ್ಮಿ, ನೀರು ನಾವು ಹೊರಗಡೆ ಅವ್ರ ನಮಗೆ ನೀರು ನಾವು ಏನು ಮಾಡೇವು, ಡ್ರಿಪ್ ಸರಿಯಾಗಿ ಅದ ನಮ್ಮ ಇದು ಡ್ರಿಪ್ ಮಿಸ್ಟೇಕ್ ಅದ.
ಹ್ಞೂ ಆದರೂ ನಿಮ್ಮದು ವ್ಯವಸ್ಥೆ ಸ್ವಲ್ಪ ನೀರು ಕಡಿಮೆ ಬಿದ್ದಾವ. ಹ್ಞೂ ಡ್ರಿಪ್ ಮಿಸ್ಟೇಕ್ ಆಗ್ಯದ ಮಾಡುವಾಗ ಫಸ್ಟ್ ಟೈಮ್.
ನಾವು ಹನ್ನೆರಡು ಲೀಟ್ರ್ ನೀರು ಹಾಕ್ಬೇಕಾಗಿತ್ತು, ಒಂದು ತಾಸಿಗೆ ಹನ್ನೆರಡು ಲೀಟ್ರ್ ಬೀಳೋದು, ನಾವು ಏನು ಎಂಟು ಲೀಟ್ರ್ ಬೀಳೋದು.
ಹ್ಞೂ ಏನು ತೂತು ಸಣ್ಣದ ಏನು ಪೈಪ್ ಸಣ್ಣದ ರೀ?
ತೂತ್ ಸಣ್ಣವ್ರಿ, ಪೈಪ್ ಬರಬರ ಅವು.
ಪೈಪ್ ಬರೋಬರಿ ಅದ. ಇನ್ನೊಮ್ಮೆ ತರ್ಬೇಕು, ಪ ಚೇಂಜ್ ಮಾಡ್ಬೇಕಲ್ಲ ಈಗ.
ಈ ಸಲ ತೆಗಿತೇವಲ್ರಿ ಅದು, ತೆಗೆದೆಲ್ಲ ಅದು ಕಡ ತೆಗಿತ ಎಲ್ಲ ಕಡದಕ್ಕೆ ಹೋದ ವರ್ಷ ವರ್ಷ ನಾವು ಡ್ರಿಪ್ಪೆ ಮಾಡಿಬಿಡ್ತೇವೆ, ಹೊಸ ಹಾಕ್ಬಿಡ್ತೇವೆ ರೀ.
ಹ್ಞೂ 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 ಹ್ಞೂ
ಕಡ ತೆಗೆದಿಸಿದ್ರೆ ಹೊಸ ಬೆಳೆದು ಇದಕ್ಕೆ ಸ ಕರೆಕ್ಟ್ ಮಾಡ್ಬೇಕು.
ಇನ್ನೊಂದು ನೀವು ಕಬ್ಬು ಆಗ್ಯದ ಬೋದ್ ಏರ್ಸೋದಾಗಿಲ್ಲ.
ಬೋದ್ ಎರ್ಸೋದಾಗಿಲ್ರಿ.
ಬೋದ್ ಏರ್ಸಿದ್ರಿ ಮಣ್ಣು ಚಲೋ ಐತ, ಕಬ್ಬು ನಿಂತ್ರೆ ಇನ್ನೂ ಚೆನ್ನಾಗಿರ್ತೈತೆ.
ಏ ಏನೋ ಭಾರಿ ಇರ್ತೈತ್ರಿ, ಏನಿಲ್ರಿ ಇದು ಭಾಳ, ಇದು ನಾನು ಭಾಳ ಹಿಡಿಸ್ಯಾದ್ರಿ.
ಹ್ಞೂ ಹ್ಞೂ ಹ್ಞೂ
ಮಡ್ಡಿನಲ್ಲ ರೀ ಇದು, ಮತ್ತು ಚಲೋ ತಗ್ಗಿನಲ್ಲ ನಮ್ಮ ಅಂತಲ್ಲ ಹಸ್ರ ಅಂತ ಬಾರಿ ಐತಿ ಸಲ ಒಟ್ಟು ತೆಗೆದು ಏ ಭಾಳ ಭಾಳ ಹೆಲ್ಪ್ ಆಗ್ತದೆ ರೀ ಅದು ಈ ಟಾಗಲ್ ಮಾಡಿದ್ದು.
ನೀರು ನೀರನ್ನು ಉಳಿತು, ಗೊಬ್ಬರ ಖರ್ಚುನು ಉಳಿತು. ಮುಂದಿನ ದಿನಮಾನದಾಗ ಎಲ್ಲ ನೀವು ಹತ್ತು ಹತ್ತು ಫೂಟಿಗೆ ಒಂದು ಸಾಲು ಮಾಡ್ಬೇಕಂತ ಅನ್ನಕತ್ತೀರಿ.
ಹಾಂ ಹಾಂ ಈ ಸಲ ಈ ಸಲ ಎಸ್ಟಿಮೇಟ್ ಅದೇ ಅದ ರೀ ನಮ್ದು. ಈಗ ಆರು ಫುಟ್ ಐತ್ರಿ ಜಾಸ್ತಿ, ನಾಲ್ಕು ಫುಟಿಂದ ಒಂದು ನಾಲ್ಕು ಎಕರೆ ಅದ, ಉಳಿದ ಆರು ಫುಟ್ ಅದ.
ಹ್ಞೂ ಹ್ಞೂ
ಇದು ಅಂತ ಹತ್ತು ಫುಟ್ ಅದ ಎರಡು ಎಕರೆ, ಇನ್ನೊಂದು ಅದು ಒಟ್ಟು ತೆಗೆದು ಒಂದು ಹತ್ತೆರಡು ಎಕರೆ ಹತ್ತು ಫುಟ್ ಮಾಡ್ಬೇಕಂತ ಎಸ್ಟಿಮೇಟ್ ರೀ ಸಲ.
ಹ್ಞೂ ಹ್ಞೂ ಮಾಡಿರಿ ಮಾಡಿರಿ ಮಾಡಿ ಸರ್. ಯಾಕಂದ್ರೆ ರೈತರಿಗೆ ಖರ್ಚು ವೆಚ್ಚ ಲೆಕ್ಕ ತೆಗೆದ್ರೆ ಈ ವರ್ಷದ ವಾತಾವರಣದಾಗ ಮೂರು ಫೂಟ ನಾಲ್ಕು ಫೂಟ್ ಮಾಡಿದ್ರು ಒಂದು ಎಕರೆಗೆ ಇಪ್ಪತ್ತು ಇಪ್ಪತ್ತೈದು ಮೂವತ್ತು ಸರಾಸರಿ ಬರತ್ತಾವ.
ಆಟ ಆಟ ಆಗ್ಯದ ನಾವು ನಮ್ಮದೇ ಆಗಿದೆ ರೀ, ನಮ್ಮದೇ ಆಟ ಖರ್ಚಾಗ್ಯಾರ ಮದ.
ಹಾಂ ರೀ.
ಈಗ ಅವು ನಮ್ಮನು ಅವು ನಾವು ವರ್ಷ.
ಇಲ್ಲ ಬ್ಯಾ ನಿಮ್ಮ ಉಳ್ದಿದ್ದು ನೋಡಿಲ್ಲ ನಾನು. ನೋಡಿದ್ದು ಹೆಂಗದಂದ್ರೆ ಒಂದು ಎಕರೆಗೆ ಇಪ್ಪತ್ತೈದರಿಂದ ಮೂವತ್ತು ಹದಿನೈದು ಈ ಥರ ಆಲಕತ್ತಾವ.
ಹಾಂ ಹಾಂ
ನೀವು ಮಿನಿಮಮ್ ಇದು ಐವತ್ತು ಟನ್ ಬೀಳ್ತದೆ ಒಂದು ಎಕರೆಗೆ ಅಂದಾಜು.
ಏ ಆರಾಮ್ ಆರಾಮ್ ಸರಿ, ಆರಾಮ್ ಸರಿ.
ಅಂದ್ರೆ ಕಡಿಮೆ ಖರ್ಚಿನಾಗ ಐವತ್ತು ಟನ್ ತೆಗಿಯಕತ್ತೀರಿ.
ಹೌದು ರೀ, ಏನು ಖರ್ಚಿಲ್ಲ.
ಮತ್ತು ಇದು ಬೀಜ ಏನು ವಿಶೇಷ ಅದನ್ರಿ ಇದು?
ಬೀಜ ವಿಶೇಷ ಏನ್ರಿ ಇದು ನೌ ಹಜಾರ್ ಚಾರ್ ಅಂತ ಬರ್ತದೆ ರೀ.
ನೌ ಹಜಾರ್ ಚಾರ್ ಅಂತ ಎಲ್ಲಿಂದ ತಂದಿರಿ ಇದು ಬೀಜ?
ಹಾಂ ಇದು ನೌ ಹಜಾರ್ ಚಾರ್ ಅಂತೇಳಿ ಇದು ಇದ್ರಂತಂದೇವ್ರಿ. ಇಲ್ಲಿ ನಮ್ಮಲ್ಲಿ ನಾಗರಹಳ್ಳಿಯಾಗ ಬೆಳಿತಾರೆ ರೀ.
ಹಾಂ ಹಾಂ
ನಾಗರಹಳ್ಳಿಯಾಗ ಅವರು ನಮ್ಮ
ನಾರಾಯಣ ನಡು ಹೊನ್ನಾಳ ನಡು ರೋಡಿಗೆ ಅದನ್ರಿ ಅದು?
ಇಲ್ರಿ ಒಳಗೆ ಐತ್ರಿ ನಾಗರಹಳ್ಳಿ. ಇವು ಅವ್ರ ಹೆಸರು ಪಾಟೀಲ್ ಅಂತ ಏನು ಐತ್ರಿ ಅವ್ರದ್ದು, ಅವರು ಅವ್ರ ಬಲಿ ತಂದೇವ್ರಿ ನಾವು.
ಹಾಂ ಹ್ಞೂ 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 ಹ್ಞೂ
ಒಂದು ಹಚ್ಚಾರ ವರ್ಷನಾಗ ಎರಡು ಪೀಕ್ ಬೆಳಿತಾರೆ ರೀ ಅವರು.
ಹ್ಞೂ ಹ್ಞೂ ಹ್ಞೂ
ಜೂನ್ಕ ಮತ್ಸರಂದ್ರ ಜೂನ್ಗೆ ಹಚ್ತಾರಂದ್ರೆ ದೀಪಾವಳಿಗೊಮ್ಮೆ ಬೀಜ ಕೊಡ್ತಾರೆ ರೀ.
ಹ್ಞೂ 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 ಹ್ಞೂ
ದೀಪಾವಳಿದಿಂದ ಮತ್ತೊಮ್ಮೆ ಎರಡು ಸಲ ಬೀಜ ಕೊಡ್ತಾರೆ ಅವರು.
ಹ್ಞೂ ಹ್ಞೂ
ಅವರು ಬೆಸ್ಟ್ ಬೆಳೆದಾರ ಅವರು. ಅಲ್ಲಿ ತಂದು ನಾವು ಹಚ್ಚಿದೇವ್ರಿ, ಅವ್ರು ಹೇಳ್ದಂಗೆ ಹೊಂಟದ್ರಿ ಬೆಳೆದಾರ ನಮಗೆ.
ಅಡ್ಡಿ ಇಲ್ಲ ಅಡ್ಡಿ ಇಲ್ಲ.
ಸುಮ್ಮನೆ ಅನ್ಬಾರ್ದು, ಹೋದವ್ರು ಸ್ವಲ್ಪ ಇತ್ತು ನಮ್ಮದು.
ಅಲ್ಲ ರೈತರಿಗೆ ಎಲ್ಲರದು ನಿಮ್ಮದೇನು ಆಸೆ, ಎಲ್ಲರೂ ಇದೇ ಥರ ಕಡಿಮೆ ಖರ್ಚನಾಗ ಕಡಿಮೆ ನೀರನ್ನ ಬೆಳೆದ್ರೆ ಚಲೋ ಅದ ಅಂತ.
ಏ ಮಾಡ್ರಿ ಎಲ್ಲಾರು ರೈತರು ಮುಂದೆ, ರೈತರು ಮುಂದೆ ಬರ್ಲೇನ ನಮ್ಮದೊಂದು.
ಮತ್ತು ಇನ್ನೊಮ್ಮೆ ನೀವೇನಾದ್ರೂ ಟೈಮ್ ಇತ್ತಂದ್ರೆ ನಿಮ್ಗೆ ಅನುಕೂಲ ಆತಂದ್ರೆ ಈ ವರ್ಷ ಕಬ್ಬು ಕಟಾವು ಆದ ತಕ್ಷಣ ನಡು ಶೇಂಗಾ ಹಾಕೋಬೋದು ಮೂರು ನಾಲ್ಕು ತಿಂಗಳು.
ಹೌದು ಹೌದು ಶೇಂಗಾ ಹಾಕೋಬೋದು ಈ ಸತತ ಎಸ್ಟಿಮೇಟ್ ಅದ.
ರೀ.
ಕಬ್ಬು ತೊಗೊಂಡು ನಡು ಇತ್ತು ಈ ಥರ ನೋಡ್ಬೋದು ರೈತರು ನೀವು.
ಇಲ್ಲಾಂದ್ರೆ ಶೇಂಗಾ ರೀ, ಇಲ್ಲಾಂದ್ರೆ ಒಂದು ಇಟ್ಟು
ಈ ಥರ ಏನದ ಹತ್ತು ತಿಂಗಳ ನೀವು ಕೈ ಮಾಡಿರಿ ಸರ್, ಹತ್ತು ಐತೇನಿ ಸಾಲಿನ ಸಾಲಿ ಕೈ ಮಾಡಿ ತೋರಿಸಿ ನೋಡು.
ಹಾಂ ಈಗ ರೀ
ಕಬ್ಬು ಅಡ್ಡ ಬಿದ್ದದ ಅಂದ್ರೂ ಹತ್ತು ಫೂಟ್ ಸಾಲ ಅಂದ್ರೆ ಇಷ್ಟು ಐದು ಫೂಟ್ ತನಕ ನಡು ಉಳ್ದ ಐದು ಫೂಟ್ ಕವರ್ ಮಾಡ್ಕೊಂಡದ.
ಇಟ್ಟಾದ್ರಿ.
ನೀವು ಸಣ್ಣದಿದ್ದ ಎಳದ ಬೇಕಾದಂಗೆ ಶೇಂಗಾ ಇದರ ಬೆಳೆ ಬೆಳ್ಕೊಬೋದು ಶೌತಿ.
ಈಗ ಇದು ಸ್ವಚ್ಛ ಈಗ ಮುಗಿಸಿನ್ರಿ, ಕಡ್ಲಿ ಬರ್ತಾರೆ ನಾಳೆ ನಾಡ್ದ ಕಡೆನ ಸ್ವಚ್ಛ ಎಲ್ಲ ಪಡ ಗಿಡ ಎಲ್ಲ ಸ್ವಚ್ಛ ಕ್ಲೀನ್ ಮಾಡಿ ಇದ್ರಾಗ ನಡುವ ಬದನಿ ಗಿಡ ಮಾಡ್ಬೇಕು ಮನೆ ಬದನೆ ಗಿಡ ಬ್ಯಾಸಿ ಪೀಕ್ ರೀ.
ಹ್ಞೂ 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 ಭಾಳ ಬೆಸ್ಟ್ ಆಕತ್ರಿ, ಬೆಸ್ಟ್ ಆಯ್ತು.
ಬದನಿ ಗಿಡ ಆದರೂ ಆಯ್ತು, ಆಗ್ಲಿಲ್ಲ ಹಾಂ ಹಾಂ ಬಂದ್ರೆ ಬರಲಿ, ಬರಲಿಲ್ಲ ಅಂದ್ರೂ ಅದಕ್ಕೆ ಏನಾಗಲ್ಲ, ಅದು ಬೆಳೆ ಬೆಳಿತಿರ್ತದೆ ರೀ.
ಬದನೆ ಗಿಡದ ಏಟ್ ಬರ್ಬೇಕು ಅದನ್ನು ಬರ್ತೈತಿ, ಕಬ್ಬನು ಆತದ.
ಅದು ಡ್ರಿಪ್ಪಿಂದ ಒಂದು ಅದ್ರ ಜೊತೆ ಡ್ರಿಪ್ ಎಳದಿಂದ ಅವ್ರಿ ಎಳಿಲಿಕ್ಕೂ ಇದು ಅವ ಅದರಿಂದ ಎಳದಕ್ಕಿಂದ್ರೆ ಒಂದು ಮಾಡ್ಬೇಕಂತ ಎಸ್ಟಿಮೇಟ್ ಅದ.
ಹ್ಞೂ ಹ್ಞೂ
ಅದೇನು ಅದು ಬದನೆ ಗಿಡದೇನು ಇದು ಇಲ್ಲ ನಮಗೆ, ಇದೇ ರಗಡ್ ಇಳುವರಿ ಕೊಡ್ತಾನೆ ನಮಗೆ.
ರೈಟ್ ಸರ್, ಇದೇ ರೈತರು ಎಲ್ಲರಿಗೆ ನಾವು ಒಂದು ಮಾಹಿತಿ ಹೇಳೋದಾಯ್ತಂದ್ರೆ, ಈ ಇಷ್ಟ ಆಯ್ತಂದ್ರೆ ತಾವು ಮಾಡ್ತಿದ್ರಂದ್ರೆ ನಿಮ್ಗೆ ಮಾತಾಡ್ಬೋದು. ನಿಮ್ದೊಂದು ಮೊಬೈಲ್ ನಂಬರ್ ಹೇಳ್ರಲ್ಲ.
ನೈನ್ ಏಟ್ ಫೋರ್ ಫೈವ್ ರೀ ಏಟ್ ಫೈವ್ ಒನ್ ಫೋರ್ ಸಿಕ್ಸ್ ನೈನ್ ರೀ.
ಹಾಂ ರೀ. ಹಾಂ ರೀ. ನಿಮ್ಮ ಹೆಸರು ರೀ?
ಮಹೇಶ್ ಶಿವಪ್ಪ ನಾಗರಳ್ಳಿ ಸುರಿಗಳಿಂದ ರೀ.
ಊರ ಸುರ್ಗೇಳಿ, ತಾಲೂಕು ರೀ?
ಹಾಂ, ಊರು ತಾಲೂಕು ಸಿಂದಗಿ, ಜಿಲ್ಲಾ ವಿಜಯಪುರ.
ಹಾಂ ರೀ. ಯಾರು ರೈತರು ಏನಾರ ಮಾಹಿತಿ ಕೇಳಿದ್ರೆ ಹೇಳ್ರಿ ಸರ್.
ಆಯ್ತು ಕೇಳ್ರಿ, ಅವಶ್ಯವಾಗಿ ಕೇಳ್ರಿ. ಈ ನಂಬರ್ ಮೊಬೈಲ್ ಫೋನ್ ಹಚ್ಚಿದ್ರು ನಾವು ಮಾತಾಡ್ತೀವಿ. ಇನ್ನೊಂದು ರೀ, ಈ ಬೀಜ ಬೇಕಂದ್ರೆ ಈ ಬೀಜ ಐತೆ ನಮ್ಮಲ್ಲಿ, ಅವಶ್ಯಕತೆ ಬೇಕಾದ ಬೇಡ್ರಿ ಅವ್ರ ಬೀಜ ಸಿಗ್ತಾನೆ ನಮ್ಗೆ.
ನಿಂಬಲ್ಲಿ ಸಿಗ್ತೈತಿ. ವಜ್ಜಿ ಬರ್ತದೆ ಕಬ್ಬು,
ಭಾರಿ ವೇಟ್ ರೀ, ಐದು ಕೆ ಜಿ ಆಗ್ಯಾರ ಒಂದು ಕಬ್ಬು ರೀ, ಒಂದು ಕಬ್ಬು ಐದು ಕೆ ಜಿ ಆಗ್ಯಾರ.
ಒಂದು ಕಬ್ಬು ಐದು ಕೆ ಜಿ ಆತದ. ನೀವು ತ ಅಲ್ಲಿನೂ ತೆಗೆದು ನೋಡಿರಿ, ಇಲ್ಲಿನೂ ಮಾಡಿ ನೋಡಿರಿ ನೀವು.
ಹಾಂ ಹಾಂ ಅಲ್ಲಿ ಮಾಡಿ ಅಲ್ಲಿ ಮಾಡಿದ್ದೇವೆ ನಾವು, ಅದು ಆ ಥರ ಇಳುವರಿ ಕುಂದಿರ್ತಲ್ಲ ಅನ್ಕೊಂಡಿದ್ದೇವೆ ನಾವು, ಅದಕ್ಕಿಂತ ಭಾರಿ ಅನ್ಸ್ತದೆ ನಮ್ಮಲ್ಲಿ.
ಹ್ಞೂ ರೈಟ್ ರೈಟ್ ರೈಟ್.
ಅವ್ರು ಇನ್ನೂ ಸರ್ಕಾರ ಒಬ್ಬರ ಮೇಲೆ ಬೆಳೆಸ್ಯಾರ, ನಾವು ಇದು ಜೀವಾಮೃತ ಮೇಲೆ ಬೆಳೆಸೀನಿ ರೀ.
ಹ್ಞೂ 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 ಜೀರೋ ಬಜೆಟ್ನಲ್ಲಿ ಕಬ್ಬು ನೀವು ಬೆಳೆಯಾಕತ್ತೀರಿ ಅಂದ್ರೆ.
ಚಲೋ ಅದ ರೀ ಇಳುವರಿ ಚಲೋ ಅದ, ಆದ್ರೆ ಮಾಡೋದು ರೈತರು ಹಾಂ ಯಶಸ್ಸು ಕಾಣ್ತಾರೆ.
ನಮಸ್ಕಾರ ಸರ್.
ನಮಸ್ಕಾರ.